ಬೆಳಕಿನ ಹಬ್ಬ ದೀಪಾವಳಿಯಲ್ಲಿ ಪರಿಸರಕ್ಕೆ ಮಾರಕವಾಗುವ ಪಟಾಕಿಗಳನ್ನು ತಿರಸ್ಕರಿಸುವುದರ ಮೂಲಕ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲು ಕೈಜೋಡಿಸಬೇಕೆಂದು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ಪಿಎಂ ನರೇಂದ್ರಸ್ವಾಮಿ ತಿಳಿಸಿದರು. ಮಳವಳ್ಳಿ ಪಟ್ಟಣದ ಸ್ತ್ರೀಶಕ್ತಿ ಭವನದಲ್ಲಿ ಸಿಎಸ್ಆರ್ ಯೋಜನೆಯಡಿ ತಾಲೂಕಿನ ಸರ್ಕಾರಿ ಶಾಲೆಗಳಿಗೆ ಟಿವಿ, ಟ್ಯಾಬ್, ಯುಪಿಎಸ್ ಬ್ಯಾಟರಿಗಳನ್ನು ವಿತರಿಸಿ ಮಾತನಾಡಿದ ಅವರು, ಪರಿಸರಕ್ಕೆ ಹಾನಿ ಮಾಡದ ಹಸಿರು ಪಟಾಕಿಗಳನ್ನು ಮಾತ್ರ ಹೊಡೆಯುತ್ತೇವೆಂದು ಪ್ರಾರ್ಥನೆ ಮಾಡುವ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಪ್ರತಿಯೊಂದು ಶಾಲೆಗಳಲ್ಲಿ ಪ್ರತಿಜ್ಞೆ ಕೈಗೊಳ್ಳುವಂತೆ ಮಾಡಬೇಕೆಂದು ಶಿಕ್ಷಕರಿಗೆ ಕಿವಿಮಾತು ಹೇಳಿದರು. ಸರ್ಕಾರಿ ಶಾಲೆಗಳಿಗೆ ಸಿಎಸ್ಆರ್ ಅನುದಾನದಲ್ಲಿ ಸುಸಜ್ಜಿತ ಕಟ್ಟಡ, ಶೌಚಾಲಯ, ಅಡುಗೆ ಮನೆ ಸೇರಿದಂತೆ ಆಧುನಿಕ ಶಿಕ್ಷಣಕ್ಕೆ ಸಹಾಯಕವಾಗುವಂತೆ ಡಿಜಿಟಲ್ ಶಿಕ್ಷಣವನ್ನು ನೀಡಲಾಗುತ್ತಿದ್ದು, ಶಿಕ್ಷಕರು ಪೋಷಕರನ್ನು ಮನವೊಲಿಸಿ ಸರ್ಕಾರಿ ಶಾಲೆಗಳಲ್ಲಿ ಗುಣಾತ್ಮಕ ಶಿಕ್ಷಣ ನೀಡಲಾಗುತ್ತಿದೆ ಎನ್ನುವುದನ್ನು ಮನವರಿಕೆ ಮಾಡಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಹೆಚ್ಚಿಸಬೇಕೆಂದರು.
ಕಾನ್ವೆಂಟ್ಗಳಲ್ಲಿ ಶಿಕ್ಷಕ ತರಬೇತಿ ಪಡೆಯದೇ ಇರತಕ್ಕಂತ ಶಿಕ್ಷಕರಿದ್ದಾರೆ. ಶೋಚನೀಯವಾದ ನೀವೆಲ್ಲ ಟ್ರೈನ್ಡ್ ಅಲ್ವಾ? ಇದು ಎಲ್ಲ ಎಲ್ಲೂ ಇಲ್ವಾ? ಏನೋ ನನಗೆ ಅರ್ಥ ಆಯ್ತಲ್ಲ, ನೀವು ಯಾಕೋ ಇಂಟ್ರಾಕ್ಟ್ ಮಾಡಿ ನಿಮ್ ಕೆಲಸನೂ ಕಡಿಮೆ ಆಯ್ತು. ಈಗ ಗುಣಮಟ್ಟದ ಶಿಕ್ಷಕ ಒಬ್ಬ ಮಾತಾಡ್ತಾನೆ ಅಥವಾ ಕ್ಲಾಸ್ ತಗೋತಾ ಇದ್ದಾನೆ ನನ್ನ ಬೇರೆ ಶಾಲೆಗಳಿಗೂ ಇದು ಮಾಡಿದಾಗ ಸಾಕಷ್ಟು ನೀವು ಸ್ವಲ್ಪ ಇನ್ನಷ್ಟು ಹೈಲಿ ಎಜುಕೇಟ್ ಆಗ್ತೀರಿ ಅಥವಾ ನೀವು ತರಬೇತಿ ಆಗ್ತೀರಿ. ನಿಮ್ಮಂತೆ ನೀವು ಆ ವಿಚಾರದಲ್ಲಿ ಒಂದೆರಡು ವರ್ಷ ಆಗ್ತಾ ಇದ್ದಾಗೇನೆ ಶಿಕ್ಷಣ ವ್ಯವಸ್ಥೆನೇ ಬದಲಾಗುತ್ತೆ. ಪ್ರಾರಂಭಿಕ ದಿನಗಳು ಸ್ವಲ್ಪ ಎಡರು ತೊಡರುಗಳು ಇರ್ತವೆ. ಅದನ್ನ ಸರಿಪಡಿಸ್ಕೊಳ್ತಕ್ಕಂಥ ಕೆಲಸದಲ್ಲಿ ನಮ್ಮ BEO ಅವ್ರಿಗೆ ನಿಮ್ಮ ಶಿಕ್ಷಕರ ರಾಜಕಾರಣ ಮಾಡೋದನ್ನ ಸೈಡ್ಗೆ ಇಟ್ಬಿಡಮ್ಮ. ನನಗೆ ಗೊತ್ತು ಇವತ್ತಿನ ವ್ಯವಸ್ಥೆನಲ್ಲಿ ಅತಿ ಹೆಚ್ಚು ರಾಜಕಾರಣ ಮಾಡೋಂಥ ಫೀಲ್ಡ್ ಯಾವುದು ಅನ್ನೋದು ನನಗೂ ಗೊತ್ತು. ಮಾತಾಡಂಗಿಲ್ಲ ಅವರು, ಯಾಕಂದ್ರೆ ಸಂಘಗಳು ನಿಮ್ಮ ಹತ್ರ ಇರೋ ಸಂಘಗಳು ಇನ್ನೆಲ್ಲೂ ಇಲ್ಲ. ಹಾಗಾಗಿ ಆ ಸಂಘ ಸೀಮಿತವಾಗಿ ನನ್ನ ಕ್ಷೇತ್ರವನ್ನಾದರೂ ಸದೃಢ ರೀತಿಯಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನು ಮುಂಚೂಣಿಗೆ ತರಬೇಕು. ಗ್ರಾಮೀಣ ಬದುಕಿನಲ್ಲಿರ್ತಕ್ಕಂಥ ಬಡ ಮಕ್ಕಳು ಇನ್ನು ಮುಂದೆ ಯಾರು ಇವತ್ತು ಆಧುನಿಕ ಶಿಕ್ಷಣವನ್ನು ಪಡಿತಾ ಇದ್ದಾರೆ ಅವರ ಜೊತೆನಲ್ಲಿ ಪೈಪೋಟಿ ನಿಲ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ಬೆಳೆಸ್ಕೊಂಡು ಮಳವಳ್ಳಿ ಶಿಕ್ಷಣದ ಕೇಂದ್ರ, ಮಳವಳ್ಳಿಯಿಂದ ಅತಿ ಹೆಚ್ಚು ವಿದ್ಯಾವಂತರಾದರು, ಮಳವಳ್ಳಿಯಿಂದ ಅತಿ ಹೆಚ್ಚು ಉನ್ನತ ಹುದ್ದೆನಲ್ಲಿ ನಿಂತ್ರು ಅನ್ನೋದನ್ನ ಮುಂದೊಂದು ದಿನ ನಾನು ಕವಲು ಹಿಡ್ಕೊಂಡು ನಿಂತಿರ್ತೀನಲ್ಲ, ಅವತ್ತಾರು ನೋಡಂಗಿರ್ಬೇಕು.
ಕಾರ್ಯಕ್ರಮದಲ್ಲಿ ಗ್ರಾಸೀಂ ಜನಸೇವಾ ಟ್ರಸ್ಟ್ನ ಮನೋಹರ್, ಶಿಲ್ಪಾ, ಪ್ರಮುಖರಾದ ಡಾ ಪ್ರಕಾಶ್, ಸುರೇಶ್, ಪುರಸಭೆ ಸದಸ್ಯ ನೂರುಲ್ಲಾ ಸೇರಿದಂತೆ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಶಿಕ್ಷಕರು ಇದ್ದರು.
ಸಚಿವ ಪ್ರಿಯಾಂಕ್ ಖರ್ಗೆ ಅವರನ್ನು ಗುರಿಯಾಗಿಸಿಕೊಂಡು ಪ್ರಾಣ ಬೆದರಿಕೆ ಹಾಕುತ್ತಿರುವ ಆರ್ಎಸ್ಎಸ್ ಹಾಗೂ ಬಿಜೆಪಿ ವಿರುದ್ಧ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಮಂಡ್ಯ ನಗರದಲ್ಲಿ ತಮಟೆ ಚಳುವಳಿ ನಡೆಸಿ ಪ್ರತಿಭಟಿಸುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿತು. ಮಂಡ್ಯದ ಸಂಜಯ್ ಸರ್ಕಲ್ನಲ್ಲಿ ಜಮಾಯಿಸಿದ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಪ್ರಗತಿಪರ ಸಂಘಟನೆಗಳ ಮುಖಂಡರು ಮೈಸೂರು ಬೆಂಗಳೂರು ಹೆದ್ದಾರಿಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆ ನಡೆಸಿ ಬಿಜೆಪಿ ಹಾಗೂ ಆರ್ಎಸ್ಎಸ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಉಳಿಯಲಿ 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 ಗುಂಡಗಳಿಗೆ ಹೇಳಿ ಧಿಕ್ಕಾರ.
ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸುಂಡಹಳ್ಳಿ ಮಂಜುನಾಥ್ ಮಾತನಾಡಿ, ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಜೀವ ಬೆದರಿಕೆ ಹಾಕಿದ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಬೇಕೆಂದು ಆಗ್ರಹಿಸಿದರು. ಸರ್ಕಾರಿ ಸ್ಥಳಗಳಲ್ಲಿ ಚಟುವಟಿಕೆ ನಡೆಸದಂತೆ ಕ್ರಮವಹಿಸಲು ಹೇಳಿದ್ದನ್ನು ನಿಷೇಧಿಸುವಂತೆ ಬಿಜೆಪಿ ಮತ್ತು ಆರ್ಎಸ್ಎಸ್ನವರು ಬಿಂಬಿಸಿ ಜನರನ್ನು ಎತ್ತಿಕಟ್ಟುವ ಕೆಲಸ ಮಾಡುತ್ತಿದ್ದಾರೆ. ಸಚಿವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ನಿರಂತರವಾಗಿ ಬೆದರಿಕೆ ನೀಡುವ ಕರೆಗಳು ಬರುತ್ತಿವೆ. ಸಚಿವ ಪ್ರಿಯಾಂಕ್ ಖರ್ಗೆ ಅವರ ವಿರುದ್ಧ ಸಂವಿಧಾನ ವಿರೋಧಿಗಳಾದ ಮನುವಾದಿಗಳು ಮುಗಿಬಿದ್ದಿದ್ದು, ಅವರನ್ನು ಕೂಡಲೇ ಬಂಧಿಸಬೇಕೆಂದು ಆಗ್ರಹಿಸಿದರು.
ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಸಚಿವರಾದಂಥ ಯುವಕರ ಕಣ್ಮಣಿ, ಶೋಷಿತರ, ದಲಿತರ, ಈ ರಾಜ್ಯದ ಯುವಕರ ಕಣ್ಮಣಿಯಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆರವರು RSSನ ಚಟುವಟಿಕೆಗಳು ಸರ್ಕಾರಿ ಶಾಲಾ ಕಾಲೇಜು ಆವರಣಗಳಲ್ಲಿ ನಡೀಬಾರದು ಅನ್ನುವಂಥ ಒಂದು ಪತ್ರವನ್ನು ಬರೆದಾಕ್ಷಣ ಈ RSS ಮತ್ತು BJPಯ ಗೂಂಡಾಗಳು ಅವ್ರಿಗೆ ಮತ್ತು ಅವರ ಕುಟುಂಬಕ್ಕೆ ಅತ್ಯಂತ ನಿಕೃಷ್ಟವಾದಂಥ ಕೀಳು ಪದಗಳನ್ನು ಬಳಕೆ ಮಾಡಿ ಅವರನ್ನು ನಿಂದನೆ ಮಾಡೋದ್ರ ಜೊತೆಗೆ ಅವ್ರಿಗೆ ಕೊಲೆ ಬೆದರಿಕೆಯನ್ನು ಹಾಕಿರ್ತಕ್ಕಂಥದ್ದನ್ನ ನಾವು ಇವತ್ತು ಖಂಡಿಸಿ, ಇವತ್ತು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆರವರು ಸಂವಿಧಾನಬದ್ಧ ಆಶಯಗಳ ಪರವಾಗಿ ಈ ದೇಶದ, ಈ ರಾಜ್ಯದ ಯುವಕರ ಅಭಿವೃದ್ಧಿಗೆ ಪರವಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಆದರೆ ಅವರ ಒಂದು ಏಳಿಗೆಯನ್ನು ಸಹಿಸದ ಮನುವಾದಿಗಳು RSS BJPಯ ಗೂಂಡಾಗಳು ಏನು ಮಾಡಿದ್ದಾರೆ, ಅವ್ರಿಗೆ ಬೆದರಿಕೆಯನ್ನು ಹಾಕಿರ್ತಕ್ಕಂಥದ್ದನ್ನ ನಾವೆಲ್ಲರೂ ಖಂಡಿಸ್ತೇವೆ. ಇವತ್ತು ಉಗ್ರವಾದಂಥ ಪ್ರತಿಭಟನೆಯನ್ನು ನಾವು ರಾಜ್ಯಾದ್ಯಂತ ಇವತ್ತು ಪ್ರಿಯಾಂಕ್ ಖರ್ಗೆರವರ ಸೈದ್ಧಾಂತಿಕವಾಗಿ ಅವರ ಸಿದ್ಧಾಂತಕ್ಕೆ ಬೆಂಬಲವಾಗಿ ನಿಂತ್ಕೊಂಡು ನಾವು ಪ್ರಗತಿಪರರೆಲ್ಲರೂ ಕೂಡ ಸೇರಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ನಾವು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೀವಿ RSS ಮತ್ತು BJPಯ ಗುಂಡಗಳೇ. RSS BJP ಯಾವತ್ತೂ ಕೂಡ ಸಂವಿಧಾನಕ್ಕೆ ಬೆಲೆಯನ್ನು ಕೊಟ್ಟಿಲ್ಲ, ಸಂವಿಧಾನದ ಆಶಯಗಳಿಗೆ ಗೌರವವನ್ನು ಕೊಟ್ಟಿಲ್ಲ. ಇವತ್ತು ಸಂವಿಧಾನದ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಹರಣವನ್ನು ಮಾಡ್ತಕ್ಕಂಥ, ಧಕ್ಕೆಯನ್ನು ತರ್ತಕ್ಕಂಥ ಕೆಲಸವನ್ನ ನಾವು ಸಹಿಸುವುದಿಲ್ಲ. ಪ್ರಜಾಪ್ರಭುತ್ವ ವಿರೋಧಿ, ಸಂವಿಧಾನ ವಿರೋಧಿ, ದಲಿತ ವಿರೋಧಿ RSS ನೀವು ಇದೇ ರೀತಿ ಮುಂದುವರೆದ್ರೆ ನಾವು ಕೂಡ ನಾವು ಸುಮ್ಮನೆ ಇರುವುದಿಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಇವತ್ತು ಈ ಪ್ರತಿಭಟನೆಯ ಮೂಲಕ ನಾವು ಕೊಡ್ತಾ ಇದ್ದೇವೆ.
ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಡಿ ಗಂಗಾಧರ, ದಲಿತ ಸಂಘಟನೆ ಮುಖಂಡ Guruprasad Keragodu, MV Krishna, Sridhar Doddaila, Hombaiah, Harish, CM Dyavappa, Narasimhamurthy, Gangaraju, Niranjam, Nagesh, Bhaira, Kemparaju ಹಾಗೂ ರಾಜೇಂದ್ರ ಸೇರಿ ಹಲವರು ಭಾಗವಹಿಸಿದ್ದರು.
ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುವುದರ ಜೊತೆಗೆ ಗುರು ಹಿರಿಯರಿಗೆ ಗೌರವ ನೀಡುವ ಸಂಸ್ಕಾರವನ್ನು ಬೆಳೆಸಿಕೊಳ್ಳಬೇಕೆಂದು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹೇಂದ್ರ ತಿಳಿಸಿದರು. ಮಳವಳ್ಳಿ ಪಟ್ಟಣದ ವಿದ್ಯಾ ಪ್ಯಾರಾಮೆಡಿಕಲ್ ಕಾಲೇಜು ಸಭಾಂಗಣದಲ್ಲಿ ನಡೆದ ಹಿರಿಯ ನಾಗರಿಕರ ದಿನಾಚರಣೆ ಹಾಗೂ ವಿಶ್ವ ಮಾನಸಿಕ ಆರೋಗ್ಯ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಹಿರಿಯರ ಮಾರ್ಗದರ್ಶನ ಯುವಕರಿಗೆ ದಾರಿದೀಪವಾಗಲಿದೆ. ಜೀವನದಲ್ಲಿ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಹಿರಿಯ ನಾಗರಿಕರಿಗಾಗಿ ಇರುವ ಹಕ್ಕುಗಳನ್ನು ಅರಿತುಕೊಂಡು ತಮ್ಮ ವೃತ್ತಿಯಲ್ಲಿ ಅವರನ್ನು ಗೌರವದಿಂದ ಕಾಣಬೇಕೆಂದು ತಿಳುವಳಿಕೆ ನೀಡಿದರು.
ಏನಿದೆ, ಎರಡಕ್ಕೂ ಸಂಬಂಧ ಏನಿದೆ ಅಂತಂದ್ರೆ, ಹಿರಿಯ ನಾಗರಿಕರು ತಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೋಬೇಕು, ಅವರಿಗೆ ಆರೋಗ್ಯದ ಬಗ್ಗೆ ಒಂದು ತಿಳುವಳಿಕೆಯನ್ನು ಹೇಳ್ಬೇಕು ಅಂತ ಹೇಳಿ ಈ ಒಂದು ಎರಡು ಕಾರ್ಯಕ್ರಮ. ಕೆಲವು ತಮ್ಮ ಸಮಯದಲ್ಲಿ ನಾವೇ ನೋಡಿರ್ಬೋದು, ನಮ್ಮ ನಾವೇ ಮಾತಾಡ್ಕೊಳ್ತಾ ಇರ್ತೀವಿ ಅಥವಾ ನಾವೇ ನಗ್ತಾ ಇರ್ತೀವಿ. ಒಂದ್ ಕಡೆ ಎಲ್ಲ ಕೂತ್ಕೊಂಡು ನಾವೇ ಮಾತಾಡ್ಕೊಂಡು ಹೋಗ್ತಾ ಇರ್ತೀವಿ. ವಾಕ್ ಮಾಡ್ಬೇಕಾದ್ರೆ ನಾವೇ ವಾಕ್ ಮಾತಾಡ್ತಿರ್ತೀವಿ. ಅದು ಎಲ್ಲ ಒಂದ್ ಕಡೆ ಕೂತಿರ್ತೀವಿ ಒಬ್ರಿ ಅಂದ್ರೆ ನಾವೇ ನಗ್ತಾ ಇರ್ತೀವಿ. ಅದೆಲ್ಲ ಮಾನಸಿಕ ಅಸ್ವಸ್ಥತೆ ಏನಿದೆ ಒಬ್ಬೊಬ್ಬರಿಗೆ ಜಾಸ್ತಿ ಇರುತ್ತೆ. ಜಾಸ್ತಿ ಆದ ತಕ್ಷಣ ಅದು ಡಾಕ್ಟರ್ ಹತ್ರ ಹೋಗ್ತಾರೆ. ಹಿರಿಯ ನಾಗರಿಕರಿಗೆ ಹೇಳೋದಾದ್ರೆ ಇಷ್ಟೇ, ತಾವು ಒಂದು ಹಿರಿಯ ನಾಗರಿಕ 60 ವರ್ಷ ಆದ ತಕ್ಷಣ ತಾವೆಲ್ಲ ನೋಡಿರ್ತೀರಿ, ಊರುಗಳಲ್ಲಿ ಅಥವಾ ಎಲ್ಲ ಮನೆಗಳಲ್ಲಿ ಹೇಳ್ತಿರ್ತಾರೆ, ನಿಮ್ಗೆ ವಯಸ್ಸಾಗಿದೆ, ಒಂದ್ ಕಡೆ ಕೂತ್ಕೊಳ್ಳಿ, ನಿಮ್ಗೆ ಏನು ಗೊತ್ತಾಗಲ್ಲ ಅಂತ ಹೇಳ್ತಾರೆ. ನಿಮ್ಗೆ ವಯಸ್ಸಾಗಿದೆ, ಅರಳು ಮರಳು ಅಂತ ಹೇಳ್ತಾರೆ. ಅರಳು ಮರಳಲ್ಲ, 60 ವರ್ಷ ಆದ್ಮೇಲೆ ಮರಳಿ ಅರಳ ಅಂತದನ್ನ 60 ವರ್ಷ ಆದ್ಮೇಲೆ ಮರಳಿ ಅರಳ ಅಂತದ್ದು ಅಂತ ಹೇಳ್ತಾರೆ. ಅದರಿಂದಾಗಿ ಹಿರಿಯ ನಾಗರಿಕರು.
ವಕೀಲರ ಸಂಘದ ಅಧ್ಯಕ್ಷ ಡಿಎಂ ಸುಂದರ್ ಮಾತನಾಡಿ, ಯುವ ಸಮೂಹದಲ್ಲಿ ಮಾನವೀಯ ಮೌಲ್ಯಗಳು ಕಡಿಮೆಯಾಗಿ ಸಂಬಂಧಗಳೇ ಕಳೆದು ಹೋಗುತ್ತಿವೆ. ಹಣ ಆಸ್ತಿಗಾಗಿ ಸಹೋದರರ ನಡುವೆ ಜಗಳಗಳು ಹೆಚ್ಚಾಗಿ ಅಪರಾಧ ಪ್ರಕರಣಗಳು ಹೆಚ್ಚಾಗುತ್ತಿವೆ. ವಿದ್ಯಾರ್ಥಿಗಳು ಓದಿ ಹೆಚ್ಚಿನ ಅಂಕ ಪಡೆದು ಉದ್ಯೋಗ ಪಡೆದರೆ ಸಾಲದು, ಸಂಬಂಧಕ್ಕೂ ಬೆಲೆ ನೀಡಬೇಕೆಂದು ಕರೆ ನೀಡಿದರು.
ಉನ್ನತವಾದ ಗೌರವ ಹುದ್ದೆ ಅಂತ ಹುದ್ದೆಯಲ್ಲಿ ಇರ್ತಕ್ಕಂಥ ನ್ಯಾಯಾಧೀಶರ ಈ ದಿನ ತಮ್ಮ ಮುಂದೆ ಬರ್ತಾ ಇದ್ದಾರೆ ಅಂದ್ರೆ ನ್ಯಾಯಾಲಯದ ಜವಾಬ್ದಾರಿ ಏನು ಅನ್ನೋದು ತಾವು ತಿಳ್ಕೊಳ್ಳಿ. ಹಾಗಾಗಿ ತಾವೆಲ್ಲರೂ ಕೂಡ ತಪ್ಪು ದಾರಿಯನ್ನು ನಡೆದನೆ ನಿಮ್ಮ ತಂದೆ ತಾಯಿ ಏನು ಆಶಾಭಾವನೆ ಇಟ್ಕೊಂಡಿದ್ದು ತಮ್ಮ ಶಾಲೆಯಲ್ಲಿ ಕಳಿಸಿರ್ತಾರೆ. ಈ ಏಜ್ ಅಂತಕ್ಕಂಥದ್ದು ಒಂದು ಚಂಚಲ ಮನಸ್ಸಿನ ಏಜ್ ನಿಮ್ಮದೆಲ್ಲ. ಶಾಲೆಯಿಂದ ಹೊರಡ್ಬೇಕಾದ್ರೆ ಅಪ್ಪ ಅಮ್ಮ ಬೆಳಗ್ಗೆ ನನ್ನ ಮಗ ಕಾಲೇಜ್ಗೆ ಹೋಗ್ತಾನೆ, ನನ್ನ ಮಗಳ ಶಾಲೆಗೆ ಹೋಗ್ತಾ ಇದ್ದಾಳೆ ಅಂತ ಹೇಳಿ ತಂದೆ ತಾಯಿಗೂ ಕೂಡ ಅಡುಗೆ ತಿಂಡಿ ಮಾಡಿ ತಮಗೂ ಕೂಡ ಮಾಡಿ ಬಡಿಸಿ ಬಾಕ್ಸ್ ಹಾಕಿ ತಮ್ಮ ಕಳಿಸ್ಕೊಡ್ತಾರೆ. ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ತಾವು ಇಲ್ಲಿ ಬರ್ಬೇಕಾದ್ರೆ ಶಾಲೆ ಹೋಗ್ತಾ ಇದ್ದೀನಿ, ನನ್ನ ವಿದ್ಯಾರ್ಥಿ ಜೊತೆಯಲ್ಲಿ ಓದಬೇಕು ಅನ್ನೋ ಮನಸ್ಸಲ್ಲಿ ಇಟ್ಕೊಂಡು ಬಂದು ಓದಬೇಕು. ಅದನ್ನು ಹೊರತುಪಡಿಸಿ ಬರ್ತಾ ಬಸ್ಸಲ್ಲಿ ಅಥವಾ ಎಲ್ಲೋ ರಸ್ತೆಯಲ್ಲಿ.
ಜಿಲ್ಲಾ ಮಾನಸಿಕ ಆರೋಗ್ಯಾಧಿಕಾರಿ ಸುಹೇಲ್ ಮಾತನಾಡಿ, ಬಹುತೇಕ ಪ್ರಕರಣಗಳಲ್ಲಿ ಮಾನಸಿಕ ತೊಂದರೆಗಳಿಗೆ ಹೆಚ್ಚಾಗಿ ಮೊಬೈಲ್ ಬಳಸುವುದು ಕಾರಣವಾಗಿದೆ. ಸಾಮಾಜಿಕ ಜಾಲತಾಣವನ್ನು ಕೇವಲ ಜ್ಞಾನಾರ್ಜನೆಗಾಗಿ ಮಾತ್ರ ಬಳಸಿ ಮನೋರಂಜನೆ ಉದ್ದೇಶಕ್ಕೆ ಮಿತವಾಗಿ ಬಳಸಬೇಕೆಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು.
ಇಲ್ಲಿ ತಮ್ಮ ಮುಂದೆ ಎಲ್ಲ ಹಿರಿಯ ನಾಗರಿಕರಿದ್ದಾರೆ, ಅವರೇ ನಿಮ್ಮ ತಂದೆ ಮತ್ತು ತಾಯಿ ಮತ್ತು ಅಜ್ಜ ಅಂತ ಅನ್ಕೊಳ್ಳಿ.
ಅವರು ನಿಮ್ಮನ್ನ ಈ ಶಾಲೆಗೆ ಕಳಿಸಿರ್ತಕ್ಕಂಥದ್ದು.
ಇದೇ ಸಂದರ್ಭದಲ್ಲಿ ಹಿರಿಯ ನಾಗರಿಕರಿಗೆ ಸರ್ಕಾರದ ವತಿಯಿಂದ ಶ್ರವಣ ಸಾಧನ, ಊರುಗೋಲು ಸೇರಿದಂತೆ ವಿವಿಧ ಸಲಕರಣೆಗಳನ್ನು ವಿತರಿಸಲಾಯಿತು. ವಿವಿಧ ಸ್ಪರ್ಧೆಗಳಿಗೆ ವಿಜೇತರಾದ ವಿದ್ಯಾ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ವಿದ್ಯಾರ್ಥಿಗಳಿಂದ ಜಾಗೃತಿ ಜಾಥಾ ನಡೆಯಿತು. ಕಾರ್ಯಕ್ರಮದಲ್ಲಿ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಶಂಕರಸ್ವಾಮಿ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೀರಭದ್ರಪ್ಪ, ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ ಆರ್ಎಸ್ ಮಹದೇವಪ್ಪ, ನಗರ ಪುನರ್ವಸತಿ ಕಾರ್ಯಕರ್ತ ಕೆಪಿ ಶಿವರಾಮ್ ಶೆಟ್ಟಿ ಹಾಗೂ ವಿದ್ಯಾ ಪ್ಯಾರಾಮೆಡಿಕಲ್ ಕಾಲೇಜಿನ ಪದ್ಮಿನಿ, ಆಫಿಯಾ ಸೇರಿದಂತೆ ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವತಿಯಿಂದ ಹಮ್ಮಿಕೊಂಡಿದ್ದ ಗುಡ್ಡಗಾಡು ಓಟದ ಸ್ಪರ್ಧೆಯಲ್ಲಿ ವಿದ್ಯಾರ್ಥಿಗಳ ವಿಭಾಗದಲ್ಲಿ ಚಾಂಪಿಯನ್ ಟ್ರೋಫಿಯನ್ನು ಬಿಜಿಎಸ್ ಶಿಕ್ಷಣ ಮಹಾವಿದ್ಯಾಲಯ ಆದಿಚುಂಚನಗಿರಿ ಹಾಗೂ ವಿದ್ಯಾರ್ಥಿನಿಯರು ವಿಭಾಗದಲ್ಲಿ ಚಾಂಪಿಯನ್ ಟ್ರೋಫಿಯನ್ನು ಶ್ರೀ ಶಂಭುಲಿಂಗೇಶ್ವರ ದೈಹಿಕ ಶಿಕ್ಷಣ ಮಹಾವಿದ್ಯಾಲಯ ಪಾಂಡವಪುರ ಕಾಲೇಜಿನ ವಿದ್ಯಾರ್ಥಿಗಳು ಪಡೆದುಕೊಂಡಿರುತ್ತಾರೆ. ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ, ಕ್ರೀಡಾ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಲಗೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಮಂಡ್ಯ ವಿಶ್ವವಿದ್ಯಾಲಯ ಮಟ್ಟದ ಗುಡ್ಡಗಾಡು ಓಟ ಸ್ಪರ್ಧೆಗೆ ಕಾಲೇಜಿನ ಪ್ರಾಂಶುಪಾಲರಾದ ಆಲಂಗೂರ್ ಮಂಜುನಾಥ್ ಚಾಲನೆ ನೀಡಿದರು. 31 ಕಾಲೇಜಿನ ವಿದ್ಯಾರ್ಥಿಗಳು ಕಾಲೇಜು ಆವರಣದಿಂದ ಗುಂಡಾಪುರದ ಬೆಟ್ಟದರಸಮ್ಮನ ದೇವಸ್ಥಾನದ ಸನ್ನಿಧಿಯವರೆಗೂ ಸುಮಾರು 10 ಕಿಲೋಮೀಟರ್ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಸ್ಪರ್ಧಿಸಿ ವಿಜೇತರಾದವರಿಗೆ ಪ್ರಶಸ್ತಿ ಪತ್ರ ಹಾಗೂ ಮೆಡಲ್ ನೀಡುವುದರ ಮುಖಾಂತರ ಅವರನ್ನು ಅಭಿನಂದಿಸಲಾಯಿತು.
Kumar DK, Bharati college, Bharati Nagar. Congratulations Arun Kumar. ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ನಂತರ ದೈಹಿಕ ಶಿಕ್ಷಕ ನಿರ್ದೇಶಕರಾದ ಶ್ರೀನಿವಾಸ್ ಮಾತನಾಡಿ, ಇಂದಿನ ಉನ್ನತ ಶಿಕ್ಷಣ ವ್ಯವಸ್ಥೆಯಲ್ಲಿ ಶಿಕ್ಷಣದ ಜೊತೆ ಜೊತೆಗೆ ಕ್ರೀಡಾ ಚಟುವಟಿಕೆಗಳಿಗೂ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕ್ರೀಡೆಗಳನ್ನು ಸ್ಪರ್ಧಾತ್ಮಕವಾಗಿ ತೆಗೆದುಕೊಂಡು ನಿಮ್ಮ ಮುಂದೆ ಇರುವ ಸವಾಲುಗಳನ್ನು ಎದುರಿಸಲು ಸಿದ್ಧವಾಗಿ ಗೆಲ್ಲಬೇಕು. ದೈಹಿಕ ಶಿಕ್ಷಣ ಉನ್ನತ ಶಿಕ್ಷಣದಷ್ಟೇ ಮುಖ್ಯ ಎಂದು ತಿಳಿಸಿದರು.
ಕಾರ್ಯಕ್ರಮವನ್ನು ನಾನು ಮಾಡಬೇಕು ಅಂತ ಹೇಳಿ ನಾನು ಪ್ರಾಂಶುಪಾಲರಲ್ಲಿ, ನಮ್ಮ ಉಪನ್ಯಾಸಕ ವರ್ಗದ ಎಲ್ಲರ ಹತ್ರ ನಾನು ಕೇಳ್ಕೊಂಡಾಗ ಬಹಳ ಅಚ್ಚುಕಟ್ಟಾಗಿ ಇಲ್ಲ ನೀವು ಮಾಡಿ ಸರ್, ನಮ್ಮ ಸಹಕಾರ ಇದೆ ಅಂತ ಹೇಳಿ ನನಗೆ ಸಹಕರಿಸಿದ್ದಾರೆ. ಅವ್ರಿಗೆ ಮೊದಲಿಗೆ ನಾನು ಅಭಾರಿಯಾಗಿದ್ದೇನೆ ಅಂತ ಹೇಳ್ತಾ ನಾನು ಅವ್ರಿಗೆ ನಮಸ್ಕಾರ ಸಲ್ಲಿಸ್ತೇನೆ. ಅದೇ ರೀತಿ ಕಾರ್ಯಕ್ರಮಕ್ಕೆ ಈ ಒಂದು ಗುಡ್ಡಗಾಡು ಓಟವನ್ನ ನಾವಿಲ್ಲಿ ತರಬೇಕು ಅಂದಾಗ ನಮ್ಮ ಮಂಡ್ಯ ವಿಶ್ವವಿದ್ಯಾಲಯದ ದೈಹಿಕ ಶಿಕ್ಷಣ ವಿಭಾಗದ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀನಿವಾಸ್, ನನ್ನ ಸ್ನೇಹಿತರು, ನನ್ನ ಮಿತ್ರರಾಗಿರ್ತಕ್ಕಂಥ ಶ್ರೀನಿವಾಸ್ ಅವ್ರನ್ನ ಕೇಳಿದಾಗ ಮಾಡಿ ಬ್ರದರ್ ಒಳ್ಳೇದಾಗ್ಲಿ ಅಂತ ಹೇಳಿ ನಮ್ಗೆ ಹಾರೈಸಿದ್ದಾರೆ. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ಅಭಾರಿಯಾಗಿದ್ದೇನೆ. What you think so become, ಯಾವುದನ್ನ ಬೇಕೋ ಪಡಿಬೋದು, ಇದು ಬುದ್ಧನ ಸಂದೇಶ ಆಗಿದೆ.
Higher energy always attracted into lower energy. ಯಾವುದು ಹೆಚ್ಚು ಶಕ್ತಿಯನ್ನು ಹೊಂದಿದೆಯೋ ಕಡಿಮೆ ಶಕ್ತಿಯನ್ನು ಆಕರ್ಷಿಸುತ್ತೆ ಅಂತ. ಈ ಜಗತ್ತಲ್ಲಿ ನಾವು ಮೀಡಿಯಾಗಳನ್ನ ಓಪನ್ ಮಾಡಿದ್ರೆ India become a diabetic countries ಅಂತ ನೋಡ್ತೀವಿ. ಈಗ ಆಲ್ರೆಡಿ ಡಯಾಬಿಟಿಕ್ ಕಂಟ್ರಿ ಅಂತ ನಾವೆಲ್ಲ ಕಡೆ ಮೀಡಿಯಾ ಓಪನ್ ಮಾಡಿದ ತಕ್ಷಣ ಫಸ್ಟ್ ಬರುತ್ತೆ ಅದು. ಇದು ನಮ್ಗೆಲ್ರಿಗೂ ಒಂದು ಚಾಲೆಂಜ್.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಪ್ರಾಂಶುಪಾಲರಾದ ಆಲಂಗೋರ್ ಮಂಜುನಾಥ್ ಮಾತನಾಡಿ, ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ನಮ್ಮ ಸರ್ಕಾರದ ಪರಿಸರ ಮತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾದ ಪಿಎಂ ನರೇಂದ್ರ ಸ್ವಾಮಿಯವರು ಕಾಲೇಜಿನಲ್ಲಿ ಎಲ್ಲಾ ವಿದ್ಯಾರ್ಥಿಗಳಿಗೂ ಕ್ರೀಡಾ ಚಟುವಟಿಕೆಗಳನ್ನು ಕಡ್ಡಾಯಗೊಳಿಸಬೇಕು. ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಶೈಕ್ಷಣಿಕ ಅಂಕಿಅಂಶಗಳು ಹೇಗೆ ಹೆಚ್ಚಾಗುತ್ತಿದೆಯೋ ಹಾಗೆಯೇ ಕ್ರೀಡೆಯಲ್ಲಿ ಕೂಡ ಹೆಚ್ಚಿನ ಅಂಕಿಅಂಶಗಳು ಕಂಡುಬರಬೇಕು ಎಂದು ತಿಳಿಸಿದರು.
ಅದೇ ರೀತಿಯಾಗಿ ನಮ್ಮ ಹಲಗೂರು ಲಯನ್ಸ್ ಸಂಸ್ಥೆ ಅದು ಈ ರೂರಲ್ ಭಾಗದಲ್ಲಿ ಈಗ ನಮ್ಮ ಡಿಗ್ರಿ ಕಾಲೇಜ್ ಏನಿದೆ ಈ ರೂರಲ್ ಭಾಗದಲ್ಲಿ ಏನು ಕಾರ್ಯನಿರ್ವಹಿಸ್ತಾ ಇದೆ, ಅದೇ ರೀತಿ ನಮ್ಮ ಸಂಸ್ಥೆ ಹಲಗೂರು ಲಯನ್ಸ್ ಸಂಸ್ಥೆ ಪ್ರಾರಂಭವಾಗಿ 45 ವರ್ಷಗಳಾಗಿದೆ. ಅಂದಿನಿಂದಲೂ ಕೂಡ ಒಂದು ಸಮಾಜ ಸೇವೆ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಹಸಿರು ವರ ಕಾರ್ಯಕ್ರಮ ಇರ್ಬೋದು, ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮ ಇರ್ಬೋದು, ಉಚಿತ ನೇತ್ರ ತಪಾಸಣಾ ಶಿಬಿರ ಇರ್ಬೋದು, ಏನೇ ಒಂದು ಸಾರ್ವಜನಿಕರಿಗೆ ಅನುಕೂಲವಾಗುವಂಥ ಕಾರ್ಯಕ್ರಮಗಳನ್ನು ನಾವು ನಡ್ಸ್ಕೊಂಡು ಬರ್ತಾನೆ ಇದ್ದೀವಿ. ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಸಂಸ್ಥೆ ಸಾರ್ವಜನಿಕವಾಗಿ ಇದೇ ರೀತಿಯ ಕೆಲಸಗಳನ್ನ ನಮ್ಮ ಸದಸ್ಯರನ್ನು ಒಳಗೊಂಡು ಮತ್ತು ಸಾರ್ವಜನಿಕವಾಗೂ ಕೂಡ ನಮಗೆ ಉತ್ತಮವಾದ ಬೆಂಬಲ ಬರ್ತಾ ಇದೆ. ಅವ್ರನ್ನೆಲ್ಲ ಒಳಗೊಂಡು ನಾವು ಉತ್ತಮ ಸೇವೆಗಳನ್ನ ನಾವು ನಡ್ಸ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಕಾರ್ಯಕ್ರಮವನ್ನು ಆಯೋಜಿಸಿಕೊಟ್ಟಂತಹ ಎಲ್ಲ ದೈಹಿಕ ಶಿಕ್ಷಕರು ಹಾಗೂ ನಿರ್ದೇಶಕರಿಗೆ ಅಭಿನಂದನೆ ಸಲ್ಲಿಸ್ತಾ, ಅದರಲ್ಲೂ ನಮ್ಮ ಲಯನ್ಸ್ ಸಂಸ್ಥೆಯಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಪ್ರತಿದಿನ ಹಸಿವು ನಿವಾರಣಾ ಕಾರ್ಯಕ್ರಮ ನಮ್ಮ ಒಂದು ಸಂಸ್ಥೆ, ನಮ್ಮ ಒಂದು ಇಂಟರ್ನ್ಯಾಷನಲ್ ಸಂಸ್ಥೆಯ ಒಂದು ಉದ್ದೇಶನೇ ಹಸಿವು ಮುಕ್ತ ಮಾಡಬೇಕು ಅಂತ. ಆ ಹಸಿವು ಮುಕ್ತ.
ಕಾರ್ಯಕ್ರಮದಲ್ಲಿ ಹಲಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗುಲ್ಲಾಜಾ ಬಾನು, ಉಪಾಧ್ಯಕ್ಷೆ ಲತಾ, ಸಮಾಜ ಸೇವಕರಾದ ಕುಂತೂರು ಗೋಪಾಲ್, ದೇವರಹಳ್ಳಿ ಕುಮಾರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಚಂದ್ರಕುಮಾರ್, ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಮನೋಹರ್ ಜಿಎಸ್ ಮತ್ತು ಮಂಡ್ಯ ವಿಶ್ವವಿದ್ಯಾಲಯ ದೈಹಿಕ ಶಿಕ್ಷಣ ನಿರ್ದೇಶಕರಾದ Srinivas, Shankaregowda, doctor Seema Kausar, professor Sudha Bidari, Tara Jayalakshmi, Guruprasad, Ravi, superintendent Kumaraswamy, Shivaram, Umesh, Raghu, Kannadamurthy Girish, Ravi, Anasuya, Sridhar, ಗ್ರಂಥಪಾಲಕರಾದ ಕೃಷ್ಣಪ್ಪ ಸೇರಿದಂತೆ ಇತರರು ಇದ್ದರು. ಮಂಡ್ಯ ನಗರದಲ್ಲಿರುವ ಮಂಡ್ಯ ರಾಯಲ್ ಚೆಸ್ ಅಕಾಡೆಮಿ ಇಬ್ಬರು ವಿದ್ಯಾರ್ಥಿನಿಯರು ಚೆಸ್ ಸ್ಪರ್ಧೆಯಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡುವ ಮೂಲಕ ಜಿಲ್ಲೆಗೆ ಹಾಗೂ ಮಂಡ್ಯ ರಾಯಲ್ ಚೆಸ್ ಅಕಾಡೆಮಿಗೆ ಕೀರ್ತಿ ತಂದಿದ್ದಾರೆ ಎಂದು ಅಕಾಡೆಮಿಯ ಮುಖ್ಯ ತರಬೇತುದಾರ ಎಂಎಸ್ ಚೇತನ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕಾಡೆಮಿಯ ವಿದ್ಯಾರ್ಥಿನಿಯರಾದ ಜೈ ಶಿವಾನಿ ತ್ರಿಪುರಾದ ಅಗರ್ತಲದಲ್ಲಿ ನಡೆಯಲಿರುವ ಎಸ್ಜಿಎಫ್ಐ ರಾಷ್ಟ್ರೀಯ ಚಾಂಪಿಯನ್ಶಿಪ್ಗೆ ಆಯ್ಕೆಯಾಗಿದ್ದಾರೆ ಹಾಗೂ ಎಂಎಸ್ ಜ್ಞಾನವಿಯವರು ಕರ್ನಾಟಕ ಗೋವಾ ಜಂಟಿ ತಂಡದ ಸದಸ್ಯರಾಗಿ ಸಿಐಎಸ್ಸಿಇ ರಾಷ್ಟ್ರೀಯ 17 ವರ್ಷದೊಳಗಿನ ಬಾಲಕಿಯರ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಸ್ವರ್ಣ ಪದಕ ವಿಜೇತರಾಗಿದ್ದಾರೆ ಎಂದರು.
ಜೆ ಶಿವಾನಿ ಹಿಮಾಚಲ ಪ್ರದೇಶದ ಕಾಂಗ್ರಾ ಜೆಎನ್ವಿಯಲ್ಲಿ ನಡೆದ ರಾಷ್ಟ್ರೀಯ ಚೆಸ್ ಸ್ಪರ್ಧೆಯಲ್ಲಿ ಸ್ವರ್ಣ ಪದಕ ಗಳಿಸಿ ತ್ರಿಪುರಾದ ಅಗರ್ತಲದಲ್ಲಿ ರಾಷ್ಟ್ರೀಯ ಚೆಸ್ ಚಾಂಪಿಯನ್ಶಿಪ್ಗೆ ಆಯ್ಕೆಯಾಗಿದ್ದಾರೆ. ಮೈಸೂರಿನಲ್ಲಿ ನಡೆದ ಫಿಡೆ ರೇಟಿಂಗ್ ಸ್ಪರ್ಧೆಯಲ್ಲಿ 1000 ರು ನಗದನ್ನು ಗೆದ್ದಿದ್ದಾರೆ. ಎಂಎಸ್ ಜ್ಞಾನವಿ ಅವರು ಕರ್ನಾಟಕ ಗೋವಾ ಜಂಟಿ ತಂಡದ 10 ಸದಸ್ಯರಲ್ಲಿ ಒಬ್ಬರಾಗಿ ಸ್ವರ್ಣ ಪದಕ ವಿಜೇತರಾಗಿದ್ದಾರೆ. ಮೈಸೂರು ಬೃಂದಾವನ ರೋಟರಿ 16 ವರ್ಷದೊಳಗಿನ ಬಾಲಕಿಯರ ಸ್ಟ್ಯಾಂಡರ್ಡ್ ಫಿಡೆ ರೇಟೆಡ್ ಚೆಸ್ ಟೂರ್ನಮೆಂಟ್ನ ಓಪನ್ ವರ್ಗದಲ್ಲಿ 8ನೇ ಸ್ಥಾನ ಗಳಿಸಿ 7,000 ನಗದು ಬಹುಮಾನ ಹಾಗೂ 24 ಫಿಡೆ ರೇಟಿಂಗ್ ಪಾಯಿಂಟ್ ಹೆಚ್ಚಿಸಿಕೊಂಡಿದ್ದಾರೆ ಎಂದು ಹೇಳಿದರು.
ಮಂಡ್ಯ ರಾಯಲ್ ಚೆಸ್ ಅಕಾಡೆಮಿ ವಿದ್ಯಾರ್ಥಿಗಳು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಅದ್ಭುತ ಸಾಧನೆ ಮಾಡಿದ್ದಾರೆ. ಮೊದಲನೇದಾಗಿ ನಮ್ಮ ಅಕಾಡೆಮಿಯ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಶಿವಾನಿ ಅವರು, ಬಹುಶಃ ನೋಡಿರ್ಬೋದು ಎಲ್ಲರೂ, ಕಳೆದ ವರ್ಷ ಕೂಡ ಇವರು SGFI ನ್ಯಾಷನಲ್ಸ್ಗೆ ಆಯ್ಕೆಯಾಗಿದ್ದರು. ಅದೇ ರೀತಿ ಈ ವರ್ಷ ಕೂಡ SGFI ನ್ಯಾಷನಲ್ಸ್ಗೆ ಆಯ್ಕೆಯಾಗಿದ್ದಾರೆ. ಶಿವಾನಿ ಅವರು ಮೊದಲು JNV ತುಮಕೂರಲ್ಲಿ ನಡೆದ ಕ್ಲಸ್ಟರ್ ಮೀಟ್ನಲ್ಲಿ ಭಾಗವಹಿಸಿ ನಂತರ ದಕ್ಷಿಣ ಕನ್ನಡ ಜಿಲ್ಲೆಯ ಮುದಿಪು JNVಯಲ್ಲಿ ನಡೆದ ಪ್ರಾದೇಶಿಕ ಸ್ಪರ್ಧೆಗೆ ಆಯ್ಕೆಯಾದರು. ಬಳಿಕ ಹಿಮಾಚಲ್ ಪ್ರದೇಶದ ಕಾಂಗ್ರಾ JNVಯಲ್ಲಿ ನಡೆದ ರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಸುವರ್ಣ ಪದಕ ಗೆದ್ದು SGFI ನ್ಯಾಷನಲ್ಸ್ಗೆ ಸೆಲೆಕ್ಟ್ ಆಗಿದ್ದಾರೆ. ಇದು ತ್ರಿಪುರ ಅಗರ್ತಲದಲ್ಲಿ ಮುಂದಿನ ತಿಂಗಳು ನವೆಂಬರಲ್ಲಿ ನಡೆಯುತ್ತೆ. ಇದೇ ತಿಂಗಳು ಮೈಸೂರಲ್ಲಿ ಅಂಡರ್ 16 ಫಿಡೆ ರೇಟಿಂಗ್ ಚೆಸ್ ಟೂರ್ನಮೆಂಟಲ್ಲಿ ಶಿವಾನಿಯವರು ಭಾಗವಹಿಸಿರ್ತಾರೆ. 28ನೇ ಮುಕ್ತ ಪಂದ್ಯಾವಳಿ ಆಗಿರುತ್ತದು. ಅದರಲ್ಲಿ 28ನೇ ಸ್ಥಾನ ಪಡೆದು 2000 ನಗದು ಬಹುಮಾನ ಪಡೆದಿರ್ತಾರೆ. ಇದು ಶಿವಾನಿ ಅವರ ಸಾಧನೆ ಆಗಿರ್ತದೆ. ತದನಂತರ ನಮ್ಮ ಅಕಾಡೆಮಿಯ ಮತ್ತೋರ್ವ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಕ್ರೀಡಾಪಟು ಜಾನ್ವಿ ಅವರು, ಇವರು ಕೂಡ ಕರ್ನಾಟಕ, ಅದೇ ವೇಳೆ ಜ್ಞಾನವಿ MS ಅವರು ಕರ್ನಾಟಕ ಮತ್ತು ಗೋವಾ ತಂಡದ ಸದಸ್ಯೆಯಾಗಿ CISC ರಾಷ್ಟ್ರೀಯ ಅಂಡರ್ 17 ಗರ್ಲ್ಸ್ ಚೆಸ್ ಚಾಂಪಿಯನ್ಶಿಪ್ 2015ರಲ್ಲಿ ಸುವರ್ಣ ಪದಕ ಗೆದ್ದಿದ್ದಾರೆ. ಈ ಪದಕವನ್ನು ಕರ್ನಾಟಕ ಮತ್ತು ಗೋವಾ ತಂಡದ ಒಟ್ಟು ಪ್ರದರ್ಶನದ ಆಧಾರದ ಮೇಲೆ ನೀಡಲಾಯಿತು ಮತ್ತು ಜ್ಞಾನವಿ ಅವರು ಅದರಲ್ಲಿ ಒಬ್ಬರು ಕ್ರೀಡಾಪಟು ಆಗಿರ್ತಾರೆ. ಇದಲ್ಲದೆ ಜ್ಞಾನವಿ ಅವರು ಮೈಸೂರಿನಲ್ಲಿ ನಡೆದಂಥ ಅಂಡರ್ 16 ಫಿಡೆ ರೇಟಿಂಗ್ ಚೆಸ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿ 8ನೇ ಸ್ಥಾನ ಪಡೆದು 7,000 ರೂಪಾಯಿ ನಗದು ಬಹುಮಾನವನ್ನು ಪಡ್ಕೊಂಡಿರ್ತಾರೆ ಹಾಗೂ 24 ಫಿಡೆ ರೇಟಿಂಗ್ ಅಂಕವನ್ನು ಹೆಚ್ಚಿಸಿಕೊಂಡಿರ್ತಾರೆ.
ಗೋಷ್ಠಿಯಲ್ಲಿ ವಿದ್ಯಾರ್ಥಿನಿಯರಾದ ಜೆ ಶಿವಾನಿ, ಎಂಎಸ್ ಜ್ಞಾನವಿ, ಶಿವಾನಿ ಪೋಷಕರಾದ ಜಯಪಾಲ್ ಕೋಕಿಲ ಇದ್ದರು.
ಕರ್ನಾಟಕ ಸಂಘದ ವತಿಯಿಂದ ವಿವಿಧ ಪ್ರಶಸ್ತಿ ಪ್ರದಾನ ಹಾಗೂ ವಿದ್ಯಾರ್ಥಿ ನಗದು ಪುರಸ್ಕಾರ ಕಾರ್ಯಕ್ರಮವನ್ನು ಅಕ್ಟೋಬರ್ 22ರ ಬೆಳಿಗ್ಗೆ 11 ಗಂಟೆಗೆ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಸಂಘದ ಅಧ್ಯಕ್ಷ ಡಾ ಜಯಪ್ರಕಾಶ್ ಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರ್ಯಕ್ರಮದಲ್ಲಿ ಬಿಎಚ್ ಮಂಗೇಗೌಡ ಶಿಕ್ಷಣ ಪ್ರಶಸ್ತಿ, ನಂಜಂಬ ಸಮಾಜ ಸೇವಾ ಪ್ರಶಸ್ತಿ, ಮೋಟೇಗೌಡ ಕೃಷಿಕ ಪ್ರಶಸ್ತಿ, ಕೆಟಿ ಶ್ರೀಕಂಠೇಗೌಡ ಶಿಕ್ಷಕ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು ಎಂದರು. ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಅಧ್ಯಕ್ಷತೆಯ ಕಾರ್ಯಕ್ರಮದಲ್ಲಿ ರಾಜ್ಯ ಒಕ್ಕಲಿಗ ಸಮುದಾಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಎಂಎಸ್ ಆತ್ಮಾನಂದ ಪ್ರಶಸ್ತಿ ಪ್ರದಾನ ಮಾಡುವರು. ಲೇಖಕ ಲೋಕೇಶ್ ಚಂದಗಾಲು ಅಭಿನಂದನಾ ನುಡಿಗಳನ್ನಾಡುವರು. ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ರಾಜ್ಯ ಎಸ್ಸಿ ಮತ್ತು ಎಸ್ಟಿ ಆಯೋಗದ ಅಧ್ಯಕ್ಷ ಎಂಎಸ್ ಮೂರ್ತಿ, ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಉಪಾಧ್ಯಕ್ಷೆ ವಿಜಯಲಕ್ಷ್ಮಿ ರಘುನಂದನ್ ಭಾಗವಹಿಸಲಿದ್ದು, ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ, ನಂಜಮ್ಮ ಮೋಟೇಗೌಡ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷ ಕೆಟಿ ಹನುಮಂತು, ಗ್ರಾಮ ವಿದ್ಯಾಭಿವೃದ್ಧಿ ಟ್ರಸ್ಟ್ನ ಅಧ್ಯಕ್ಷ ಬಿಎಂ ರಘು ಉಪಸ್ಥಿತರಿರುವರು ಎಂದು ವಿವರಿಸಿದರು.
ಈ ವರ್ಷದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ BH Mangegowda Nanjamma ಸಮಾಜ ಸೇವಾ ಪ್ರಶಸ್ತಿ, BH Mangegowda ಶಿಕ್ಷಣ ಪ್ರಶಸ್ತಿ, ಮೋಟೇಗೌಡ ಕೃಷಿಕ ಪ್ರಶಸ್ತಿ, KT Srikantegowda ಶಿಕ್ಷಕ ಪ್ರಶಸ್ತಿ ಹಾಗೂ KL Arun ಸ್ಮರಣಾರ್ಥ ವಿದ್ಯಾರ್ಥಿ ನಗದು ಪುರಸ್ಕಾರವನ್ನು ಕೊಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರುವ ಹಾಗೆ BH ಮಂಗೇಗೌಡರು ನಮ್ಮ ಮದ್ದೂರು ತಾಲೂಕಿನ ಬೆಕ್ಕಳಲೆ ಗ್ರಾಮದವರು. 1950ರ ದಶಕದಲ್ಲಿಯೇ ತುಂಬ ಒಳನಾಡಿನಲ್ಲಿರ್ತಕ್ಕಂಥ ಬೆಕ್ಕಳಲೆಯಲ್ಲಿ ಸರ್ವೋದಯ ಗಾಂಧಿ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ವಸತಿ ಸಹಿತ ಶಾಲೆಯನ್ನು ಪ್ರಾರಂಭ ಮಾಡಿದರು. ಅವರು ಅಲ್ಲಿ ಪ್ರಾರಂಭ ಮಾಡೋದ್ರಿಂದ ಆವತ್ತಿನ ಸಂದರ್ಭದಲ್ಲಿ ಭಾಳ ಜನ ಹುಡುಗರಿಗೆ ದೂರದ ಊರುಗಳಿಗೆ ಹೋಗಿ ವಿದ್ಯಾಭ್ಯಾಸ ಮಾಡೋದಕ್ಕೆ ತೊಂದರೆ ಆಗಿದ್ದದ್ದು. ವಸತಿ ಸಹಿತ ಪ್ರೌಢಶಾಲೆಯನ್ನು ಪ್ರಾರಂಭ ಮಾಡಿ ಅದು ಇನ್ನೂ ಕೂಡ ನಡ್ಕೊಂಡು ಬರ್ತಾಯಿದೆ. ಅದು ಈಗ ಪದವಿ ಪೂರ್ವ ಕಾಲೇಜನ್ನು ಕೂಡ ನಡೆಸ್ತಾ ಇದೆ. ಅವತ್ತಿನ ಸಂದರ್ಭದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಯನ್ನು ಮಂಡ್ಯ ಜಿಲ್ಲೆಯಲ್ಲಿ ಸ್ಥಾಪನೆ ಮಾಡಿದಂಥವರಲ್ಲಿ ಸನ್ಮಾನ್ಯ BH ಮಂಗೇಗೌಡರು ಕೂಡ ಭಾಳ ಪ್ರಮುಖರು. ಅವರ ಹೆಸರಿನಲ್ಲಿ ಪ್ರತಿ ವರ್ಷವೂ ಕೂಡ ಶಿಕ್ಷಣ ಸಂಸ್ಥೆಗಳಿಗೆ ಆ ಕಾಲದಲ್ಲಿ ಪ್ರಾರಂಭ ಮಾಡಿದಂಥ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಕೊಡಮಾಡ್ತಾ ಬರ್ತಾ ಇದ್ದೀವಿ. ಕಳೆದ ವರ್ಷ ನಾವು ಪಾಂಡವಪುರದ ವಿದ್ಯಾಪ್ರಚಾರಕ ಸಂಘಕ್ಕೆ ನಾವು ಪ್ರಶಸ್ತಿಯನ್ನು ಕೊಟ್ಟಿದ್ವಿ. ಅದಕ್ಕೆ ಮುಂಚೆ ಶಿಕ್ಷಕ ಪ್ರಶಸ್ತಿಯನ್ನು ಕೊಡ್ತಾಯಿದ್ವಿ. ಆಮೇಲೆ ಅದನ್ನು ಬದಲಾಯಿಸಿ ಶಿಕ್ಷಣ ಸಂಸ್ಥೆಗಳು ಯಾರ್ಯಾರು 50ರ ದಶಕದಲ್ಲಿ 60ರ ದಶಕದಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದ್ರು ಅವರಿಗೆ ಅದನ್ನು ಕೊಟ್ಕೊಂಡು ಬರ್ತಾಯಿದ್ವಿ. ಈ ಸಾರಿ ಪ್ರಶಸ್ತಿಯನ್ನು ಸನ್ಮಾನ್ಯ MH Channegowda ಶಿಕ್ಷಣ ಸಂಸ್ಥೆ, ಗಾಂಧಿವಾದಿ KT Chandu ಅದರ ಗೌರವಾಧ್ಯಕ್ಷರಾಗಿದ್ದಾರೆ, ಅವರು ಸ್ವೀಕಾರ ಮಾಡ್ತಾರೆ. ಅದರ ವಿಚಾರವನ್ನು ಚೆನ್ನೇಗೌಡ ವಿದ್ಯಾಸಂಸ್ಥೆಯನ್ನು ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀವು ಕೊಟ್ಟಿದ್ದೀವಿ. ಎರಡನೇದು, ನಮ್ಮ KT ಶ್ರೀಕಂಠೇಗೌಡರ ತಂದೆ ತಾಯಿಗಳು ಶ್ರೀಮತಿ ನಂಜಮ್ಮ ಮೋಟೇಗೌಡ ಹಾಗೂ ಮೋಟೇಗೌಡ. ಶ್ರೀಮತಿ ನಂಜಮ್ಮ ಮೋಟೇಗೌಡರ ನಂಜಮ್ಮನವರ ಹೆಸರಿನಲ್ಲಿ ಒಂದು ಸಮಾಜ ಸೇವಾ ಪ್ರಶಸ್ತಿಯನ್ನು ನಮ್ಮ ಜೆ ರಾಜಶೇಖರಯ್ಯ ದೊಡ್ಡಗರಡನಹಳ್ಳಿ ಅವರು ಕೊಡ್ತಾಯಿದ್ದೀವಿ. ರಾಜಶೇಖರಯ್ಯನವರು ಮೊನ್ನೆ ಮೊನ್ನೆ ತಾನೇ ವೀರಯೋಧ ಲೋಕೇಶ್ ಪಟೇಲನವರ ಹೆಸರಿನಲ್ಲಿ ಅವರು ಪ್ರಶಸ್ತಿಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು, ವಿದ್ಯಾರ್ಥಿ ಪುರಸ್ಕಾರವನ್ನು ಕೊಡ್ತಾ ಇರ್ತಕ್ಕಂಥದ್ದು ತಾವೆಲ್ಲ ಗೊತ್ತಿದೆ. ಅವ್ರಿಗೆ ಅದನ್ನು ಕೊಟ್ಟಿದ್ದೀವಿ, ಅವ್ರದ್ದು ಕೂಡ ವಿಷಯ ಇದೆ.
ಗೋಷ್ಠಿಯಲ್ಲಿ ಸಂಘದ ಪ್ರಧಾನ ಪೋಷಕ ಕೆಟಿ ಶ್ರೀಕಂಠೇಗೌಡ, ಕಾರ್ಯದರ್ಶಿ ಲೋಕೇಶ್ ಚಂದಗಾಲು, ನಿರ್ದೇಶಕರಾದ ನಾಗಪ್ಪ, ಮೋಹನ್ ಕುಮಾರ್, ಪುಟ್ಟಸ್ವಾಮಿ ಇದ್ದರು.
ನಂದಿಕೇಶ್ವರ ಭರತನಾಟ್ಯ ಕಲಾಶಾಲೆ ವಿದ್ಯಾರ್ಥಿನಿ ಹರ್ಷಿತಾ ನಾಗೇಶ್ ಅವರ ಭರತನಾಟ್ಯ ರಂಗಪ್ರವೇಶವು ಅಕ್ಟೋಬರ್ 19ರ ಸಂಜೆ 4:30ಕ್ಕೆ ನಗರದ ವಿವೇಕಾನಂದ ರಂಗಮಂದಿರದಲ್ಲಿ ನೆರವೇರಲಿದೆ ಎಂದು ವಿದುಷಿ ಕೆಎಸ್ ಶೈಲಾ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹರ್ಷಿತಾ ನಾಗೇಶ್ ನಮ್ಮಲ್ಲಿ ಭರತನಾಟ್ಯದ ಎಲ್ಲಾ ಬಗೆಯ ಪ್ರಾಕಾರಗಳ ತರಬೇತಿ ಪಡೆದು ಪ್ರಥಮ ರಂಗಪ್ರವೇಶ ಮಾಡುತ್ತಿದ್ದಾರೆ ಎಂದರು. ರಂಗಪ್ರವೇಶ ಕಾರ್ಯಕ್ರಮದಲ್ಲಿ ಪಿಇಟಿ ಅಧ್ಯಕ್ಷ ಕೆಎಸ್ ವಿಜಯ್ ಆನಂದ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಡಾ ಬಿವಿ ನಂದೀಶ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಶ್ರೀ ನಟರಾಜ ಕಲಾನಿಕೇತನದ ಸಂಸ್ಥಾಪಕ ನಿರ್ದೇಶಕ ವಿದ್ವಾನ್ ಪ್ರಕಾಶ್ ಎಸ್ ಅಯ್ಯರ್ ಹಾಗೂ ನೃತ್ಯಗಂಗೋತ್ರಿ ನಿರ್ದೇಶಕ ವಿದ್ವಾನ್ ಡಾ ಎಎನ್ ಸುಧೀರ್ ಕುಮಾರ್ ಗೌರವ ಸಮರ್ಪಣೆ ಮಾಡಲಾಗುವುದು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಭರತನಾಟ್ಯ ಕಲೆ ಹಿರಿಯ ಗುರುಗಳು ಹರ್ಷಿತಾ ನಾಗೇಶ್ ಅವರ ರಂಗಪ್ರವೇಶವನ್ನು ಅಂಗೀಕರಿಸುವ ವಿಶ್ವಾಸವಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭರತನಾಟ್ಯ ಕಲಾಪ್ರೇಮಿಗಳು ಭಾಗವಹಿಸುವಂತೆ ಮನವಿ ಮಾಡಿದರು.
ಈಗಾಗಲೇ ಮೇಡಮ್ ಹೇಳಿರೋ ರೀತಿಯಲ್ಲಿ ವಿದ್ಯಾರ್ಥಿನಿ, ನನ್ನ ವಿದ್ಯಾರ್ಥಿನಿ ಹರ್ಷಿತಾ ನಾಗೇಶ್, ಈಕೆ ಸಾಕಷ್ಟು ವರ್ಷಗಳಿಂದ ನರ್ತನದ ಅಭ್ಯಾಸದಲ್ಲಿ ಕಠಿಣ ಪರಿಶ್ರಮದಿಂದ ಈ ಒಂದು ಅಭ್ಯಾಸದಲ್ಲಿ ನಿರಂತರವಾಗಿ ಸಾಗ್ತಾ ಬಂದು ಇಂದು ರಂಗಪ್ರವೇಶದ ಹಂತಕ್ಕೆ ಬಂದಿರುವಂತಹ ವಿದ್ಯಾರ್ಥಿನಿ. ಅವಳ ತಂದೆ ಹಾಗೂ ತಾಯಿ ಇವರು ಶ್ರೀಮತಿ ಸುನಂದ ಅಂತ ಹೇಳಿ ಹಾಗೂ ಶ್ರೀಯುತ ನಾಗೇಶ್ರವರು. ಎಲ್ಲ ನನ್ನ ಬಳಿ ಕಲಿತಾ ಇರುವಂತಹ ಮಕ್ಕಳ ಪೋಷಕರಂತೆ ಇವರು ಕೂಡ ಆಕೆಗೆ ಕಲಿಕೆಗೆ ಎಲ್ಲ ರೀತಿಯಲ್ಲೂ ಸಹಕಾರವನ್ನು ಕೊಡ್ತಾ, ಅವಳ ಪ್ರತಿಭೆಗೆ ಪ್ರೋತ್ಸಾಹವನ್ನು ಕೊಡ್ತಾ ಇಂದಿನ ಹಂತಕ್ಕೆ, ಈ ಮಟ್ಟಕ್ಕೆ ಅವ್ರನ್ನ ಬೆಳೆಸ್ತಾ ಇರುವಂತಹ ಕಲಾ ಒಂದು ಪೋಷಣೆಯನ್ನು ಕೂಡ ಅದರ ಮೂಲಕ ಕಲೆಯನ್ನು ಬೆಳೆಸ್ಕೊಂಡು ಹೋಗ್ತಾ ಇರುವಂತಹ ಒಂದು ಅವ್ರುಗಳಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಹರ್ಷಿತಾ ತುಂಬ ಪ್ರತಿಭಾವಂತ ವಿದ್ಯಾರ್ಥಿನಿ. ಓದೋದ್ರಲ್ಲೂ ಕೂಡ ಆಕೆ ಭಾಳ ಮುಂದೆ ಇರುವಂಥವಳು. ಅವಳು ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಸೆಲೆಕ್ಟ್ ಆಗಿ ಹೋಗಿ ಓದಂಥ ಹುಡುಗಿ. ಆವಾಗಲೂ ಕೂಡ ಅವಳು ರಜದಲ್ಲಿ ಬಂದು ನನ್ನ ಹತ್ರ ಪಾಠ ತಗೊಳ್ತಾ ಇದ್ಲು. ನಿರಂತರವಾಗಿ ಅವಳು ಒಂದು ಥರ್ಡ್ ಸ್ಟ್ಯಾಂಡರ್ಡ್, ಫೋರ್ತ್ ಸ್ಟ್ಯಾಂಡರ್ಡಿಂದನೂ ಇವಾಗ ಆಕೆ ಇಂಜಿನಿಯರಿಂಗ್ ಪದವಿ ಮುಗಿಸಿ ಒಂದು ಪ್ರತಿಷ್ಠಿತ ವೋಲ್ವೋ ಕಂಪನಿಯಲ್ಲಿ ಉದ್ಯೋಗವನ್ನು ಪಡ್ಕೊಂಡು ಇದೀಗ ತಾನೇ ಜಾಯ್ನ್ ಇದ್ದಾಳೆ. ಹಾಗೆಯೇ ಪಠ್ಯೇತರ ಚಟುವಟಿಕೆ ಅಂತಂದರೆ ಅವಳು ನರ್ತನದಲ್ಲೇ ಅಲ್ಲದೆ ಸ್ಪೋರ್ಟ್ಸು ಈ ಥರ ಕ್ರೀಡಾ ಚಟುವಟಿಕೆಗಳಲ್ಲೂ ಕೆಲವು ಬಹುಮಾನಗಳನ್ನು ಪಡ್ಕೊಂಡಿರುವಂತಹ ವಿದ್ಯಾರ್ಥಿನಿ. ಅದ್ರ ಬಗ್ಗೆ ನಾನು ಈ ಒಂದು ಇನ್ವಿಟೇಷನಲ್ಲಿ ಕಾಣಿಸ್ಕೊಂಡೆ ತೋರಿಸ್ಕೊಟ್ಟಿದ್ದೇನೆ. ತಾವೆಲ್ಲ ಅದನ್ನು ನೋಡಿ, ತಾವೆಲ್ಲರೂ ಆ ದಿನ 19/10/2025 ಭಾನುವಾರ ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ.
ಗೋಷ್ಠಿಯಲ್ಲಿ ಉಮಾ ದೊರೆಸ್ವಾಮಿ, ಹರ್ಷಿತಾ ಪೋಷಕರಾದ ನಾಗೇಶ್, ಸುನಂದ ಇದ್ದರು.